ಗುರು ಮಧ್ವರಾಯರಿಗೆ ನಮೋ ನಮೋ. ನಮ್ಮ ಗುರು ಮಧ್ವ ಸಂತತಿಗೆ ನಮೋ ನಮೋ. ಗುರು ಮಧ್ವರಾಯರಿಗೆ ನಮೋ ನಮೋ. ನಮ್ಮ ಗುರು ಮಧ್ವ ಸಂತತಿಗೆ ನಮೋ ನಮೋ. ನಮ್ಮ ಗುರು ಮಧ್ವ ಸಂತತಿಗೆ ನಮೋ ನಮೋ. ಶ್ರಿಪಾದರಾಜರಿಗೆ ಗುರು ವ್ಯಾಸರಾಜರಿಗೆ ಗುರು ವಾದಿರಾಜರಿಗೆ ನಮೋ ನಮೋ. ನಮ್ಮ ಗುರು ವಾದಿರಾಜರಿಗೆ ನಮೋ ನಮೋ. ರಾಘವೇಂದ್ರ ರಾಯರಿಗೆ ವೈಕುಂಠ ದಾಸರಿಗೆ ಪುರಂದರ ದಾಸರಿಗೆ ನಮೋ ನಮೋ. ನಮ್ಮ ಪುರಂದರ ದಾಸರಿಗೆ ನಮೋ ನಮೋ. ರಾಘವೇಂದ್ರ ರಾಯರಿಗೆ ವೈಕುಂಠ ದಾಸರಿಗೆ ಪುರಂದರ ದಾಸರಿಗೆ ನಮೋ ನಮೋ. ನಮ್ಮ ಪುರಂದರ ದಾಸರಿಗೆ ನಮೋ ನಮೋ. ಗುರು ಮಧ್ವರಾಯರಿಗೆ ನಮೋ ನಮೋ. ನಮ್ಮ ಗುರು ಮಧ್ವ ಸಂತತಿಗೆ ನಮೋ ನಮೋ. ನಮ್ಮ ಗುರು ಮಧ್ವ ಸಂತತಿಗೆ ನಮೋ ನಮೋ.
ಗುರು ವಿಜಯ
ದಾಸರಿಗೆ ನಮೋ ನಮೋ. ನಮ್ಮ ಭಾಗಣ್ಣ ದಾಸರಿಗೆ ನಮೋ ನಮೋ. ಗುರು ವಿಜಯ ದಾಸರಿಗೆ ನಮೋ ನಮೋ. ನಮ್ಮ ಭಾಗಣ್ಣ ದಾಸರಿಗೆ ನಮೋ ನಮೋ. ಶ್ರೀರಂಗವಲಿದ ದಾಸರಿಗೆ ನಮೋ ನಮೋ. ಶ್ರೀರಂಗವಲಿದ ದಾಸರಿಗೆ ನಮೋ ನಮೋ. ಪರಮ ವೈರಾಗ್ಯಶಾಲಿ ತಿಮ್ಮಣ್ಣ ದಾಸರಿಗೆ ಹುಂಡೆಕಾರ ದಾಸರಿಗೆ ನಮೋ ನಮೋ. ನಮ್ಮ ಹುಂಡೆಕಾರ ದಾಸರಿಗೆ ನಮೋ ನಮೋ. ಗುರು ಶ್ರೀಶ ವಿಠಲನ, ಗುರು ಶ್ರೀಶ ವಿಠಲನ ಪರಮ ಭಕ್ತರ ಚರಣ ಸರಸಿಜ ಯುಗಗಳಿಗೆ ನಮೋ ನಮೋ. ನಿಮ್ಮ ಸರಸಿಜ ಯುಗಗಳಿಗೆ ನಮೋ ನಮೋ. ನಮೋ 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 ನಮೋ. ಗುರು ಮಧ್ವರಾಯರಿಗೆ ನಮೋ ನಮೋ. ನಮ್ಮ ಗುರು ಮಧ್ವ ಸಂತತಿಗೆ ನಮೋ ನಮೋ. ನಮ್ಮ ಗುರು ಮಧ್ವ ಸಂತತಿಗೆ ನಮೋ ನಮೋ. ನಮೋ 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 ನಮೋ. ಹರೇ ಶ್ರೀನಿವಾಸ.